Hello everyone, welcome back to my YouTube channel. ನಾನಿವತ್ತು ಗಣಿಕೆ ಸೊಪ್ಪಿನ ಪಲ್ಯವನ್ನು ಮಾಡ್ಕೊಳ್ತಾ ಇದ್ದೀನಿ. ಹೇಗೆ ಮಾಡ್ಕೊಳ್ಳೋದು ಅಂತ ಕೂಡ ತೋರಿಸ್ಕೊಡ್ತಾ ಇದ್ದೀನಿ. ಹಾಗೆ ಇದನ್ನು ಕಾಶಿ ಸೊಪ್ಪು ಅಂತ ಕೂಡ ಕೆಲವೊಂದು ಕಡೆ ಕರೀತಾರೆ. ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಹಾಗೆ ಏನೇನು ಬೇಕು ಅಂತ ತೋರಿಸ್ತಿದ್ದೀನಿ. 2 ಗಡ್ಡೆ ಈರುಳ್ಳಿ ತೊಗೊಂಡಿದ್ದೀನಿ, 1 ಗಡ್ಡೆ ಬೆಳ್ಳುಳ್ಳಿಯನ್ನು ತಗೊಂಡಿದ್ದೀನಿ. ನಾನು ಒಣಮೆಣಸಿನ್ಕಾಯಿದು ಫ್ಲೇಕ್ಸ್ನ ರೆಡಿ ಮಾಡ್ಕೊಂಡಿದ್ದೀನಿ. ಇದನ್ನು ಹುರಿದು ಮಿಕ್ಸಿ ಜಾರಲ್ಲಿ ಹಾಕಿ ಫ್ಲೇಕ್ಸ್ ಮಾಡ್ಕೊಂಡಿದ್ದೀನಿ. ಹಾಗೆ ಸಾಸಿವೆ, ಅರಿಶಿನ, ತೆಂಗಿನಕಾಯಿ ತುರಿ ರೆಡಿ ಮಾಡ್ಕೊಂಡಿದ್ದೀನಿ. ಈರುಳ್ಳಿ ಏನು ತೋರಿಸಿದ್ನೋ ಅದು ಎರಡನ್ನು ಕ್ಲೀನಾಗಿ ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಬೆಳ್ಳುಳ್ಳಿಯನ್ನು ನಾನು ಈ ಥರ ಕಟ್ ಮಾಡ್ಕೊಳ್ತೀನಿ. ನಂತರ ಆ ಸೊಪ್ಪನ್ನು ಕ್ಲೀನಾಗಿ ಕ್ಲೀನ್ ಮಾಡ್ಕೊಳ್ಬೇಕು. ಅದರಲ್ಲಿ ಹೂವು ಹಾಗೆ ಕೆಲವೊಂದು ಎಲೆಗಳು ಹಾಳಾಗಿರುತ್ತೆ, ಅದನ್ನೆಲ್ಲ ರಿಮೂವ್ ಮಾಡಿ ಕ್ಲೀನಾಗಿ ನಾನು ಈ ಥರ ಜೋಡಿಸ್ಕೊಂಡು ಕಟ್ಟರ್ ಮುಖಾಂತರ ನಾನು ಕಟ್ ಮಾಡ್ಕೊಳ್ತೀನಿ. ಹಾಗಾಗಿ ತುಂಬ ಚಿಕ್ಕದಾಗಿ ಕಟ್ಟಾಗಿದೆ. ಹೇಗೆ ಮಾಡ್ಕೊಳ್ಳೋದು ಅಂತ ಕೂಡ ತೋರಿಸ್ತಿದ್ದೀನಿ. ಹಾಗೆ ಇದನ್ನು ನಾವು ನೈಫಿಂದ ಕೂಡ ಕಟ್ ಮಾಡ್ಕೋಬೋದು. ಕ್ಲೀನಾಗಿ ಚಿಕ್ಕದಾಗಿಯೇ ಕಟ್ ಮಾಡ್ಕೋಬಹುದು. ಇದರಿಂದನೂ ಕಟ್ ಮಾಡೋದ್ರಿಂದ ತುಂಬ ಬಿಡಿ ಬಿಡಿಯಾಗಿ ಚೆನ್ನಾಗಿ ಬರುತ್ತೆ. ನೀವು ಕೂಡ ಟ್ರೈ ಮಾಡಿ ನೋಡಿ. ಇದು ತುಂಬ ಬೇಗನೆ ಆಗುತ್ತೆ. ನಾನು ಬೆಂಡೆಕಾಯಿ, ಬೀನ್ಸು ಎಲ್ಲ ಇದರಲ್ಲಿ ಕಟ್ ಮಾಡ್ಕೊಳ್ತೀನಿ ಪಲ್ಯಕ್ಕೆ, ತುಂಬ ಬೇಗ ಆಗುತ್ತೆ. ಹಾಗೆ ಸೊಪ್ಪು ಕೂಡ ಇದ್ರಲ್ಲಿ ಮಾಡ್ಕೋಬೋದು, ಚೆನ್ನಾಗಿ ಬರುತ್ತೆ. ಗಣಕೆ ಸೊಪ್ಪು ತುಂಬಾ ಒಳ್ಳೆಯದು ದೇಹಕ್ಕೆ. ಹಾಗೆ ಬಾಣಂತಿಯರಿಗೆಲ್ಲ ಗಣಕೆ ಸೊಪ್ಪಿನ ಪಲ್ಯ ಎಲ್ಲ ಮಾಡಿ ತಿನ್ನಿಸ್ತಾರೆ. ಬಾಡಿಗೆ ತುಂಬ ಹೀಟ್ ಕೊಡುತ್ತೆ ಇದು. ಇದು ತಿನ್ನೋದ್ರಿಂದ ತುಂಬ ಹೀಟ್ ಆಗುತ್ತೆ. ಅಂದರೆ ಬಾಣಂತಿಯರಿಗೆ ಹೀಟು ಫುಡ್ಡೇ ಕೊಡಬೇಕಲ್ಲ, ಹಾಗಾಗಿ ಗಣಕೆ ಸೊಪ್ಪಿನ ಪಲ್ಯಗಳನ್ನೆಲ್ಲ ಮಾಡಿ ಕೊಡ್ತಾರೆ. ಹಾಗೆ ಗಣಕೆ ಸೊಪ್ಪಿನ ಜ್ಯೂಸ್ ಕುಡಿಯೋದ್ರಿಂದ ನಮ್ಮ ದೇಹನ ಸಂಪೂರ್ಣವಾಗಿ ಫಿಟ್ ಆಗಿ ಇರೋ ಥರ ನೋಡ್ಕೊಳ್ಳುತ್ತೆ. ಹಾಗೆ ಬಾಯಿ ಹುಣ್ಣು ನಿವಾರಣೆ ಮಾಡುತ್ತೆ ಗಣಕೆ ಸೊಪ್ಪು. ಗಣಕೆ ಸೊಪ್ಪನ್ನ ಮಜ್ಜಿಗೆ ಜೊತೆಯಲ್ಲಿ ಸೇವಿಸಿದ್ರೆ ಚರ್ಮದ ತುರಿಕೆ, ಗಂದೆಗಳು ಹಾಗೆ ಉರಿ ಎಲ್ಲನೂ ಕಡಿಮೆ ಮಾಡುತ್ತೆ. ನೋಡಿ, ಈ ಥರ ಕ್ಲೀನಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಇದರಲ್ಲಿ ಹೂವಿರುತ್ತೆ, ಹಾಗೆ ಕೆಲವೊಂದು ಗಣಕೆ ಹಣ್ಣನ್ನು ಬಿಟ್ಟಿರುತ್ತೆ, ಎಲೆಗಳು ಹುಳ ತಿಂದಿರುತ್ತೆ, ಕೆಲವೊಂದು ಕಡೆ ಹುಳ ಇರುತ್ತೆ. ಅದರಿಂದ ಕ್ಲೀನಾಗಿ ನೋಡಿಕೊಂಡು ಕ್ಲೀನ್ ಮಾಡಿಕೊಂಡು ನಂತರ ಜೋಡಿಸ್ಕೊಂಡು ಕಟ್ ಮಾಡ್ಕೊಳ್ಳಿ. ಕ್ಲೀನಾಗಿ ವಾಶ್ ಮಾಡ್ಕೊತೀನಿ ನಾನು. ಕಟ್ ಮಾಡಿದ ನಂತರನೇ ನಾನು ವಾಶ್ ಮಾಡ್ಕೊಳ್ಳೋದು. ಕೆಲವರು ಹಾಗೇನೆ ಮಾಡಿಕೊಂಡು ನಂತರ ಕಟ್ ಮಾಡ್ಕೊಳ್ತಾರೆ. ಕ್ಲೀನಾಗಿ ವಾಶ್ ಮಾಡ್ಕೊಳ್ಳೋಣ. ತುಂಬ ಕಹಿ ಅನಿಸುತ್ತೆ, ಬಟ್ ತಿನ್ನೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ನಾವು ಇದನ್ನ ರೊಟ್ಟಿ ಜೊತೆ ಜಾಸ್ತಿ ಬಳಸ್ತೀವಿ. ಅಕ್ಕಿ ರೊಟ್ಟಿ ಜೊತೆ ತುಂಬಾ ಚೆನ್ನಾಗಿರುತ್ತೆ ಈ ಗಣಕೆ ಸೊಪ್ಪಿನ ಪಲ್ಯ. ಹಾಗೆ ಕೆಲವರು ಇದರಿಂದ ಚಟ್ನಿ ಕೂಡ ಮಾಡ್ಕೊಳ್ತಾರೆ, ಅದು ಕೂಡ ಚೆನ್ನಾಗಿರುತ್ತೆ. ಈ ಥರ ನೀರು ಕ್ಲೀನಾಗಿ ಎರಡೆರಡು ಸತಿ ವಾಶ್ ಮಾಡ್ಕೊಳ್ಳಿ ನೀರಲ್ಲಿ ಹಾಕ್ಕೊಂಡು. ನಂತರ ಈ ಥರ ಕ್ಲೀನಾಗಿ ಸೋರು ಹಾಕ್ಕೊಳ್ಳಿ, ನೀರೆಲ್ಲ ಕ್ಲೀನಾಗಲಿ. ಈ ಥರ ಇಟ್ಬಿಟ್ಟು ನೆಕ್ಸ್ಟ್ ನಾವು ಬಾಣಲಿನ ಇಟ್ಕೊಳ್ಳೋಣ. ಬಾಣಲಿಗೆ ಸ್ವಲ್ಪ ಎಣ್ಣೆಯನ್ನು ಹಾಕ್ಕೊಳ್ಳೋಣ.
ಹಾಗೆ ಈ ಗಣಿಕೆ ಸೊಪ್ಪು ಏನಿದೆ ಇದನ್ನು ಒಂದು ಮಾರ್ನಿಂಗ್ ತಿನ್ನಬೇಕು ಅಂದರೆ ನೈಟ್ ಮಾಡಿಟ್ರೆ ಚೆನ್ನಾಗಿ ಉಪ್ಪು ಖಾರ ಎಲ್ಲ ಹಿಡಿದು ತುಂಬ ಚೆನ್ನಾಗಿರುತ್ತೆ, ರುಚಿಯಾಗಿರುತ್ತೆ. ಎಣ್ಣೆ ಕಾದ ನಂತರ ನಾನು ಸಾಸಿವೆಯನ್ನು ಹಾಕ್ಕೊಂಡಿದ್ದೀನಿ. ನಂತರ ಕಟ್ ಮಾಡ್ಕೊಂಡಿರೋ ಈರುಳ್ಳಿ ಬೆಳ್ಳುಳ್ಳಿ ಏನಿತ್ತು ಅದನ್ನು ಹಾಕ್ಕೊಂಡು ಚೆನ್ನಾಗಿ ಗೋಲ್ಡನ್ ಬ್ರೌನ್ ಬರೋ ತನಕ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಈ ಪಲ್ಯಕ್ಕೆ ಬೆಳ್ಳುಳ್ಳಿ ಹಾಗೂ ಈರುಳ್ಳಿ ಜಾಸ್ತಿ ಹಾಕ್ಕೊಂಡ್ರೆ ತುಂಬಾ ಚೆನ್ನಾಗಿ ಬರುತ್ತೆ. ನಂತರ ಚಿಲ್ಲಿ ಫ್ಲೇಕ್ಸ್ ಇತ್ತಲ್ಲ ಅದನ್ನು ನಾನು ಹಾಕೊಳ್ತಿದ್ದೀನಿ. ಕೆಲವರು ಇದಕ್ಕೆ ಒಣಗಿದ ಮೆಣಸಿನ್ಕಾಯಿ ಅಥವಾ ಹಸಿ ಮೆಣಸಿನ್ಕಾಯಿನ ಕೂಡ ಹಾಕೊಳ್ತಾರೆ. ನಾನು ಅದನ್ನ ಹಾಕೊಳ್ಳಲ್ಲ, ನಾನು ಈ ಥರ ಚಿಲ್ಲಿ ಫ್ಲೇಕ್ಸ್ ಹಾಕ್ಕೊಂಡೇ ಮಾಡ್ಕೋತೀನಿ. ಇದು ಕೂಡ ತುಂಬ ರುಚಿಯಾಗಿ ಒಂಥರ ಡಿಫ್ರೆಂಟ್ ಟೇಸ್ಟ್ ಕೊಡುತ್ತೆ. ಈ ಥರ ನೀವು ಟ್ರೈ ಮಾಡಿ ನೋಡಿ. ನಂತರ ನಾನು ಇದಕ್ಕೆ ಸ್ವಲ್ಪ ಅರಿಶಿನ ಹಾಕೊಳ್ತೀನಿ, ಅರಿಶಿನ ಪುಡಿ ಎಲ್ಲ ಆದ ನಂತರ ಚೆನ್ನಾಗಿ ಫ್ರೈ ಆದಮೇಲೆ ಪಲ್ಯ ಕಟ್ ಮಾಡಿಕೊಂಡು ವಾಶ್ ಮಾಡಿ ಸೋರಿಟ್ಕೊಂಡಿದ್ನಲ್ಲ ಅದನ್ನು ಹಾಕ್ಕೊಳ್ಳೋಣ. ಬಾಣಲೆಗೆ ಹಾಕ್ಕೊಂಡು ನಾವು ಪಲ್ಯ ಮಾಡ್ಕೋಬೇಕಿದ್ರೆ, ಕಟ್ ಮಾಡ್ಕೋಬೇಕಿದ್ರೆ ತುಂಬಾ ಕಾಣಿಸುತ್ತೆ, ಬಟ್ ಅದು ಬೇಯಿಸಿದ ನಂತರ ತುಂಬಾ ಕಡಿಮೆ ಕ್ವಾಂಟಿಟಿ ತೋರಿಸುತ್ತೆ ಪಲ್ಯ. ಹಾಗಾಗಿ ನಾನು ಪಲ್ಯ ಸೊಪ್ಪು ಹಾಕೊಂಡಿದ ತಕ್ಷಣವೇ ಉಪ್ಪು ಹಾಕೊಳ್ಳೋದಿಲ್ಲ, ಒಂದು ಲಿಡ್ ಮುಚ್ಚಿ ಇಟ್ಬಿಡ್ತೀನಿ ಸ್ವಲ್ಪ ಹೊತ್ತು. ಬಿಸಿಗೆ ಪಲ್ಯ ಎಲ್ಲ ಬಾಡುತ್ತಲ್ಲ, ಆಗ ಅದ್ರದ್ದು ಮೆಜರ್ಮೆಂಟ್ ಕಮ್ಮಿ ಆಗುತ್ತೆ, ಅಂದರೆ ಕ್ವಾಂಟಿಟಿ ಕಮ್ಮಿ ಆಗುತ್ತೆ. ನಂತರ ಪಲ್ಯಕ್ಕೆ ಉಪ್ಪು ಹಾಕೊಳ್ಳೋದ್ರಿಂದ ಅದು ಕರೆಕ್ಟಾಗಿ ಹಿಡಿಯುತ್ತೆ. ಇಲ್ಲ ಕೆಲವೊಮ್ಮೆ ಪಲ್ಯಕ್ಕೆ ಉಪ್ಪು ಹಾಕೋದು ಜಾಸ್ತಿನೇ ಆಗ್ಬಿಡುತ್ತೆ. ನೋಡಿ, ಪಲ್ಯ ಬೆಂದಮೇಲೆ ತುಂಬ ಕಡಿಮೆ ಆಗುತ್ತೆ. ನಂತರ ಉಪ್ಪನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಇದು ನಮ್ಮ ಮಲೆನಾಡು ಸೈಡ್ ತುಂಬಾ ಜಾಸ್ತಿ ಇರುತ್ತೆ. ಕೆಲವೊಂದು ಸೀಸನ್ ಮಳೆ ಟೈಮಲ್ಲಿ ಅಥವಾ ಕಾಫಿ ಸೀಸನಲ್ಲಿ ಸಿಗುತ್ತೆ ಇದು. ಸೊಪ್ಪು ಚೆನ್ನಾಗಿ ನೀರೆಲ್ಲ ಬಿಡುತ್ತೆ, ಅದೆಲ್ಲ ಬಿಟ್ಟು ಚೆನ್ನಾಗಿ ಬೇಯಿಸ್ಕೋಬೇಕು ಸೊಪ್ಪನ್ನು. ನೋಡಿ ಯಾವ ಥರ ಸೊಪ್ಪಲ್ಲಿರೋ ನೀರು ಬಿಟ್ಟಿದೆ ಅಂತ ಕಾಣಿಸ್ತಾ ಇದೆ. ಚೆನ್ನಾಗಿ ತಿರುಗಿಸ್ಕೊಳ್ಳಿ, ಚೆನ್ನಾಗಿ ಈ ಥರ ತಿರುಗಿಸ್ಕೊಂಡು ಬೇಯಿಸ್ಕೊಳ್ಳಿ. ಮತ್ತು ನೋಡಿ ಈ ಥರ ಈರುಳ್ಳಿ ಎಲ್ಲ ಹಾಕೊಳ್ಳೋದ್ರಿಂದ ತುಂಬಾ ರುಚಿಯಾಗಿರುತ್ತೆ. ಇದಕ್ಕೇನು ಎಕ್ಸ್ಟ್ರಾ ನೀವು ಏನು ಪೌಡರ್ಸ್ನ ಆ್ಯಡ್ ಮಾಡೋದು ಬೇಡ, ಜೀರಿಗೆ ಆಗಲಿ ಗರಂ ಮಸಾಲೆ ಏನೂ ಅವಶ್ಯಕತೆ ಇಲ್ಲ, ಅರಿಶಿನ ಪೌಡ್ರ್ ಬಿಟ್ಟರೆ. ಈ ನೀರೆಲ್ಲ ಫುಲ್ಲು ಡ್ರೈ ಆಗಬೇಕು, ಚೆನ್ನಾಗಿ ಬೇಯಿಸ್ಕೊಂಡು. ನಂತರ ನೀರೆಲ್ಲ ಡ್ರೈ ಆದಮೇಲೆ ನಾನು ಕಾಯಿ ತುರಿನ ಹಾಕೊಳ್ತಿದ್ದೀನಿ. ಈ ಪಲ್ಯಕ್ಕೆ ಕಾಯಿ ತುರಿ ಹಾಕೊಳ್ಳೋದ್ರಿಂದನೂ ತುಂಬಾ ರುಚಿ ಕೊಡುತ್ತೆ ಪಲ್ಯ, ಹಾಗೆ ಚೆನ್ನಾಗಾಗತ್ತೆ. ಚೆನ್ನಾಗಿ ತಿರುಗಿಸ್ಕೊಳ್ಳಿ. ಉಪ್ಪು ಏನಾದರೂ ಕಡಿಮೆ ಅನಿಸಿದ್ರೆ ಸ್ವಲ್ಪ ಉಪ್ಪನ್ನು ಸೇರಿಸ್ಕೊಳ್ಳಿ.
ನೋಡಿ, ಗಣಕೆ ಸೊಪ್ಪಿನ ಪಲ್ಯ ರೆಡಿ ಆಯಿತು. ಇವತ್ತು ನಾನು ಗಣಕೆ ಸೊಪ್ಪಿಗೆ ಪಲ್ಯಕ್ಕೆ ಅಂತಲೇ ಅಕ್ಕಿ ರೊಟ್ಟಿಯನ್ನು ಹಾಕ್ಕೊಂಡಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ. ಅಕ್ಕಿ ರೊಟ್ಟಿಗೆ ತುಪ್ಪ ಹಾಕ್ಕೊಂಡು ಈ ಗಣಕೆ ಸೊಪ್ಪಿನ ಪಲ್ಯವನ್ನು ತಿನ್ನೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ. ರುಚಿ ರುಚಿಯಾಗಿರೋ ಬ್ರೇಕ್ಫಾಸ್ಟ್ ತಿನ್ನಬಹುದು ಅಂತ ಹೇಳ್ತೀನಿ. ಹಾಗೆ ಇದು ಮಳೆಗಾಲದಲ್ಲಿ ತುಂಬಾ ಒಳ್ಳೆಯದು, ದೇಹಕ್ಕೆ ಉಷ್ಣಾಂಶವನ್ನು ಹೆಚ್ಚಿಗೆ ಮಾಡುತ್ತೆ. ನೀವು ಕೂಡ ನಿಮ್ಮ ಮನೇಲಿ ಟ್ರೈ ಮಾಡಿ. ಹಾಗೆ ಈ ಚಿಲ್ಲಿ ಫ್ಲೇಕ್ಸ್ ಹಾಕ್ಕೊಂಡು ಪಲ್ಯವನ್ನು ಮಾಡ್ಕೊಂಡು ನೋಡಿ ಹೇಗೆ ಬಂತು ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಇವತ್ತಿನ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿರಬಹುದು ಅಂತ ಭಾವಿಸ್ತಾ ಎಲ್ಲರೂ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಮಾಡಿರೋರಿಗೆಲ್ಲರಿಗೂ ಧನ್ಯವಾದಗಳು. Thanks for watching my video.